ಜಾತಿ ಧರ್ಮದ ಮೇಲೆ ಬೇಡಿಕೆ ಇಲ್ಲ, ಮನುಷ್ಯನ ಬದುಕಿನ ಆಧಾರದಡಿ ಮಾತ್ರ ಬೇಡಿಕೆಯನ್ನಿಟ್ಟು ಏಪ್ರಿಲ್ ಇಪ್ಪತ್ತ ಒಂಬತ್ತರಂದು ದೇರಳಕಟ್ಟೆ ಮೈದಾನದಲ್ಲಿ ಉಳ್ಳಾಲ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ಆಗ್ರಹಿಸಿ ಬೃಹತ್ ರ್ಯಾಲಿ ಹಕ್ಕೊತ್ತಾಯ ಸಮಾವೇಶವನ್ನ ಆಯೋಜಿಸುತ್ತಿದ್ದೇವೆ ಎಂದು ಸಿಪಿಎಂ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯ ಕೆ ಯಾದವ್ ಶೆಟ್ಟಿ ಹೇಳಿದರು. ಅವರು ಉಳ್ಳಾಲ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಏಪ್ರಿಲ್ ಇಪ್ಪತ್ತ ಒಂಬತ್ತರಂದು ನಡೆಯಲಿರುವ ಬೃಹತ್ ಮೆರವಣಿಗೆ ಹಾಗೂ ಹಕ್ಕೊತ್ತಾಯ ಸಮಾವೇಶದ ಪ್ರಚಾರಾರ್ಥ ಮುಡುಪಿನಿಂದ ತೊಕ್ಕೊಟ್ಟುವರೆಗೆ ಆಯೋಜಿಸಿರುವ ವಾಹನ ಪ್ರಚಾರ ಜಾಥಾದ ಕುತ್ತಾರು ಜಂಕ್ಷನ್ನಲ್ಲಿ ಹಮ್ಮಿಕೊಂಡ ಸಭೆಯನ್ನ ಉದ್ಘಾಟಿಸಿ ಮಾತನಾಡಿದರು. ಮುನ್ನೂರು, ಬೆಲ್ಮಾ, ಪಾವೂರು, ಮಂಜನಾಡಿ ಅನೇಕ ಪಂಚಾಯತ್ಗಳಡಿ ನಿವೇಶನ ರಹಿತರ ಪಟ್ಟಿ ನೋಡಿ ಐನೂರಕ್ಕಿಂತ ಅಧಿಕವಿದೆ. ಮೂವತ್ತು ವರ್ಷಗಳಿಂದ ಐದು ಸೆನ್ಸ್ ಜಾಗಕ್ಕಾಗಿ ಜನತೆ ಹೋರಾಡ್ತಿದ್ದಾರೆ. ಹಿಂದೆ ಸಿಪಿಎಂ ಶಾಸಕರ ಅವಧಿಯಲ್ಲಿ ಪ್ರತಿ ವರ್ಷದಲ್ಲಿ ಸರ್ಕಾರಿ ಜಾಗವನ್ನ ನೀಡಿ ಬಡವರ ಸಂಕಷ್ಟ ದೂರ ಮಾಡ್ತಿದ್ರು. ಸದ್ಯ ಉಳ್ಳಾಲ ತಾಲೂಕಿನ ಪ್ರತಿ ಮನೆಗಳಲ್ಲಿ ಯುವ ಸಮುದಾಯ ಕೆಲಸವಿಲ್ಲದೆ ಇದ್ದಾರೆ. ಬೆಲೆ ಏರಿಕೆ ನಿರಂತರವಾಗ್ತಾ ಇದೆ. ನೆಲ ಜಲ ಸಂಪತ್ತು ಅಕ್ರಮ ನಡೆಸಿ ಶ್ರೀಮಂತಿಕೆ ಕೆಲವೇ ಮಂದಿ ಆಗ್ತಿದ್ದಾರೆ. ಬಹುಸಂಖ್ಯಾತ ಜನರ ನಿಜವಾದ ಸಮಸ್ಯೆಗಳನ್ನ ಕೇಳುವವರೇ ಇಲ್ಲ. ಸರ್ಕಾರಿ ಆಸ್ಪತ್ರೆಗಳೇ ಇಲ್ಲ, ಸರ್ಕಾರಿ ಕಾಲೇಜ್ಗಳು ಕೂಡ ಇಲ್ಲ. ಹನ್ನೆರಡು ವರ್ಷಗಳ ಹಿಂದೆ ಒಂದು ಲೋಡ್ ಮರಳಿಗೆ ಸಾವಿರದ ಐನೂರು ರೂಪಾಯಿಗೆ ಸಿಗ್ತಾ ಇತ್ತು, ಇಂದು ಹದಿನೈದು ಸಾವಿರ ರೂಪಾಯಿಗೆ ಸಿಗ್ತಾ ಇದೆ. ಬಲಾಢ್ಯರು ಊರಿಗೂರೇ ಎಕರೆಗಟ್ಟಲೆ ಪ್ರದೇಶವನ್ನ ಆಳ್ತಿದ್ದಾರೆ. ದೊಡ್ಡ ಕಟ್ಟಡಗಳ ನಡುವೆ ಬಡವರು ಕಣ್ಣೀರು ಹಾಕಿ ಬದುಕುವಂತಹ ಸ್ಥಿತಿ ಇದೆ. ಅಕ್ರಮ ಸಕ್ರಮ ತೊಂಬತ್ನಾಲ್ಕು ಸಿ ತೊಂಬತ್ನಾಲ್ಕು ಸಿಸಿಗೆ ಗತಿ ಗೋತ್ರ ಇರೋದಿಲ್ಲ. ಇನ್ನು ಪ್ರಸ್ತುತ ಮಹಾನಗರ ಪಾಲಿಕೆಯ ಹತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇರೋದ್ರಿಂದ ನಿವೇಶನ ರಹಿತರ ಅರ್ಜಿಗಳು ಊರ್ಜಿತವಾಗುವುದಿಲ್ಲ ಅಂತಿದ್ದಾರೆ ಎಂದರು.
ನಂಬರ್ ಐವತ್ತೇಳಕ್ಕೆ ಅರ್ಜಿ ಕೊಂಡೈಕಿ ಗತಿಗೊತ್ರ ಇಜ್ಜಿ, ಅಕ್ರಮ ಸಕ್ರಮಕ್ಕೆ ಅರ್ಜಿ ಕೊಂಡೈಕಿ ಗತಿಗೊತ್ರ ಇಜ್ಜಿ, ನೈಂಟಿ ಫೋರ್ ಸಿ ಅರ್ಜಿ ಕೊಂಡೈಕಿ ಗತಿಗೊತ್ರ ಇಜ್ಜಿ. ಒಂಜೇ ಒಂಜಿ ಉತ್ತರ ತಿಕ್ಕುಡು ನಿಕಲು ನಾಗ ಮಹಾನಗರ ಪಾಲಿಕೆದ ಪತ್ತು ಕಿಲೋಮೀಟರ್ ವ್ಯಾಪ್ತಿಡುಲ್ಲಾರೆ ಅಂಚಾದ ನಿಕಲು ವಾ ಅರ್ಜಿಲ ಅವು ಊರ್ಜಿತ ಆಪುಜಿ ಪನ್ನ ಉತ್ತರ ತಿಕ್ಕೊಂದು. ಎಂಕುಲು ಕೇನೊಂದುಲ್ಲ ಈ ಜನಕಲ್ನ ಪ್ರಶ್ನೆಯನ್ನು ಕೇನುಡೈನಿ ಏರು, ಈ ಜನಕಲ್ನ ಪ್ರಶ್ನೆ ಕೇನುಡೈನಿ ಇತಿಹಾಸದ ಪರಂಪರೆ ತೊಂಡ ಅವು ಕೆಂಪಾವುಟ. ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ, ಇನ್ನು ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ಮುಡಿಪು ಬಕ್ಕ ಉಳ್ಳಾಲ ಕಮಿಟಿ ಒಟ್ಟು ಸೇರಿದೆ ಈ ಜನಕಲ್ನ ಪ್ರಶ್ನೆ ದೆತ್ತದೆ. ಒಂಜೊಂಜಿ ಪ್ರಶ್ನೆಟ್ಲ ಅರ್ಥಭರಿತವೈನ ವಿಷಯಲುಂಡು. ನೆಕ್ಕು ಉತ್ತರ ಕೊರ್ಲೆ, ಒಂಜಿ ಅಧಿಕಾರಿ ಪಡೆ ಜನಪ್ರತಿನಿಧಿ ಪಡೆ ನೆಕ್ಕು ಉತ್ತರ ಕೊರ್ಲೆ ಪಂದ್ ಕೇನೊಂದುಲ್ಲ. ಎಂಕುನ ಜಾತಿದ ಆಧಾರ ಎಂಕುನ ಬೇಡಿಕೆ ಜಿ, ಧರ್ಮದ ಆಧಾರ ಎಂಕುನ ಬೇಡಿಕೆ ಜಿ, ಮನುಷ್ಯನ ಬದುಕದ ಆಧಾರ ಪುಣಂಚಿನ ಬೇಡಿಕೆ, ಜನಕನ ಬದುಕದ ಆಧಾರ ಪುಣಂಚಿನ ಬೇಡಿಕೆ, ಆರೋಗ್ಯದ ಬಗ್ಗೆ ಬೇಡಿಕೆ, ಉದ್ಯೋಗದ ಬಗ್ಗೆ ಬೇಡಿಕೆ, ಶಿಕ್ಷಣದ ಬಗ್ಗೆ ಬೇಡಿಕೆ. ಜಾಗ ಐದು ಲಕ್ಷ ಏಳು ಲಕ್ಷ ಬಂದು ಸೆನ್ಸಿಗೆ ಪನ್ಪೇರು. ಆಯನ ಕಣ ನೀರು ಕೇನುನ ಗತಿ ಉಂಡ, ಆಯನ ಪರಿಸ್ಥಿತಿ ಕೇನುನ ಗತಿ ಉಂಡ ಪನ್ಪಿನ ಪ್ರಶ್ನೆ ಕೇನೊಂದಲ್ಲ.
ಆಯ್ತಾ ಅರ್ಥ ಎಂಕುಲು ಮನ್ಪುನ ಪ್ರಶ್ನೆ ದಾದ ಕೇಂಡ ಈ ಹಕ್ಕೊತ್ತಾಯ ಸಮಾವೇಶ ಇರುವತ್ತ ಮೂಜಿ ಬೇಡಿಕೆ ದಿಂಡಲ ಆ ಬೇಡಿಕೆದ ಒಂಜೊಂಜಿ ವಾಕ್ಯಡ್ಲ ಮನುಷ್ಯತ್ವದ, ಮಾನವೀಯತದ, ಜನಕಲ ಬದುಕದ, ಜನಕಲ ಆರೋಗ್ಯದ, ಜನಕಲ ಉದ್ಯೋಗದ, ಜನಕಲ ಶಿಕ್ಷಣದ ಪ್ರಶ್ನೆ ಉಂಟು.
ಮುಖಂಡ ಕೃಷ್ಣಪ್ಪ ಸಾಲ್ಯಾನ್ ಮಾತನಾಡಿ, ಜನಸಾಮಾನ್ಯರಿಗೆ ಸಂಬಂಧಿಸಿದ ಹಕ್ಕುಗಳಿಗೆ ಉಳ್ಳಾಲ ತಾಲೂಕಿನಲ್ಲಿ ಆಗಬೇಕಾದ ಕಾರ್ಯಕ್ರಮ, ಮನೆ ನಿವೇಶನ, ಪದವಿ ಪೂರ್ವ ಕಾಲೇಜು ಒತ್ತಾಯಗಳು ಇದ್ರೂ ಈಡೇರಿಕೆಯಾಗಿಲ್ಲ. ನಿರುದ್ಯೋಗದ ಸಮಸ್ಯೆ ದಿನೇ ದಿನೇ ಉಲ್ಬಣಿಸುತ್ತಿದೆ. ಕಾರ್ಮಿಕರು, ರೈತರು ಸರ್ಕಾರಿ ವ್ಯವಸ್ಥೆಗಳಿಂದ ವಂಚಿತರಾಗ್ತಿದ್ದಾರೆ. ರೇಷನ್ ಕಾರ್ಡ್ ಸಮಸ್ಯೆ ಬಹಳಷ್ಟು ತಲೆದೋರಿದೆ ಎಂದು ಆರೋಪಿಸಿದರು.
ಈ ಕಾರ್ಯಕ್ರಮಟ್ಟು ಪತ್ತು ಇರುವತ್ತ ಐದು ಬೇಡಿಕೆಗಳುಂಡು. ಅವು ಮನೆ ನಿವೇಶನ ಅರ್ಜಿ ಕೊಡ್ತಾರದಪ್ಪು, ಪದವಿ ಪೂರ್ವ ಕಾಲೇಜಿ ಈ ಉಳ್ಳಾಲಡ ಆವಡು ಪಡ್ಪುರ ವಿದ್ಯಾರ್ಥಿನಕಲ್ನಾದಪ್ಪು, ಆಡ ಒವ್ವ ಕಷ್ಟಡು ವಿದ್ಯಾಭ್ಯಾಸ ಪಡೆದು ಸರ್ಟಿಫಿಕೇಟ್ ಪತ್ತದ ಪಿದೈ ಬಣ್ಣಗ ಬೇಲೆಗೆ ಅಲದಾಡಿದಂಚಿನ ಯುವ ಬೇಲೆ ನಾಡುನಂಚಿನ ಯುವಕರ ಪರವ ಆದುಪ್ಪು, ಅಥವಾ ಈ ಪ್ರದೇಶದ ಬೇತೆ ಬೇತೆ ರೀತಿಯ ಕಾರ್ಮಿಕರನ್ನ, ರೈತರನ್ನ, ರೇಷನ್ ಕಾರ್ಡ್ ವಂಚಿತರಾತನಂಚಿನ ದಲಿತರನ್ನ ಬೇತೆ ಬೇತೆ ರೀತಿಯ ಈ ಒಂಜಿ ಜನಕ್ಕಳಿಗೆ ಸಂಬಂಧಪಟ್ಟಂಚಿನ ವಿಚಾರ ಇದು ಈ ಎಲ್ಲ ಇರುವತ್ತೊಂಬತ್ತು ತಾರೀಕಿಗೆ ಈ ಸಭೆ ನಡಪು. ಇದಕ್ಕೆ ತುಂಬ ಪಾತ್ರನಾರು ಪಂಡೇರು ಇತ್ತೆ ನಮ್ಮ ಒಂಜಿ ಊರುಡು ಒಂಜಿ ಪ್ರದೇಶಡು ಉಳ್ಳಾಲ ಇಡೀ ಉಳ್ಳಾಲ ತಾಲೂಕುಡು ಒಂಜಿ ಸೆನ್ಸ್ ಜಾಗೆ ದೆಪ್ಪೊಡು ನಾಡ ಮೂಜಿ ಲಕ್ಷದ್ದು ಪದಿನೈದು ಲಕ್ಷ ರೂಪಾಯಿ ಇರುವತ್ತೈದು ಲಕ್ಷ ರೂಪಾಯಿ ಮುಟ್ಟ ಉಂಡು. ಒಂಜಿ ಕಾರ್ಮಿಕೆ ಬೆಂದಿದೆ ಅಂದ್ರೆ ಒಂಜಿ ಜನಸಾಮಾನ್ಯ ಒವ್ವೆ ಬೇಲೆ ಮಾಡ್ತದೆ ಇನ್ನಿತ್ತ ಇನ್ನು ಜೀವನ ಅವಶ್ಯಕ ವಸ್ತುಗಳನ್ನು ಜೊತೊಂಡ್ರೆ ಕಷ್ಟ ಇತ್ತು ಪೊರ್ತುಡು ಈ ಒಂಜಿ ಸೆನ್ಸ್ ಜಾಗೆ ದೆತ್ತದೆ ಒಂಜಿ ಇಲ್ಲು ಕಟ್ಟರೆ ಸಾಧ್ಯ ಉಂಡ ಅಂತ ಪನ್ಪುನ ಪ್ರಶ್ನೆ ಬಾಡಿಗೆ ಉಂಡು. ಈ ಬದುಕೆರೆ ಕಷ್ಟ ಹತ್ರ ಪೊರ್ತುಡು ಈ ಬಾಡಿಗೆ ಕೊರ್ದು ಈ ನೀರ್ದ ಬಿಲ್ಲು ಕಟ್ಟದು, ಕರೆಂಟ್ದ ಬಿಲ್ಲು ಕಟ್ಟದು, ಜೋಕುಲ ವಿದ್ಯಾಭ್ಯಾಸ ತೂದು, ಜೋಕುಲ ಆರೋಗ್ಯ ತೂದು, ಜೋಕುಲ ಬೇತೆ ಬೇತೆ ರೀತಿಯ ವ್ಯವಸ್ಥೆಯನ್ನು ತೂದು ಈ ಬಾಡಿಗೆ ಕೊರ್ದು ಕಟ್ಟರೆ ಕುಳ್ಳರೆ ಸಾಧ್ಯ ಉಂಟಾ ಪನ್ಪ ರೀತಿಯ ಇನಿ ಆಲೋಚನೆ.
ಸಿಪಿಎಂ ಉಳ್ಳಾಲ ವಲಯ ಕಾರ್ಯದರ್ಶಿ ಸುನಿಲ್ ಕುಮಾರ್ ಬಜಾಲ್ ಪ್ರಾಸ್ತಾವಿಕ ಮಾತನಾಡಿ, ಉಳ್ಳಾಲದ ಜನತೆಗೆ ಮಂಗಳೂರು ತಾಲೂಕಿನಲ್ಲಿ ಸರ್ಕಾರಿ ಕಚೇರಿಗಳ ಕೆಲಸಕ್ಕೆ ಸಂಬಂಧಿಸಿ ಅವಿನಾಭಾವ ಸಂಬಂಧವಿದ್ರೂ ಹೋರಾಟಗಳೇ ಇಲ್ಲದೆ ತನ್ನದೇ ಸ್ವಾರ್ಥಕ್ಕಾಗಿ ಉಳ್ಳಾಲವನ್ನ ತಾಲೂಕಾಗಿ ಘೋಷಣೆ ಮಾಡಲಾಯಿತು. ಮುಲ್ಕಿ, ಕಡಬ ತಾಲೂಕಿಗೆ ಬಹಳಷ್ಟು ಬೇಡಿಕೆಗಳಿತ್ತು. ಆದರೆ ಉಳ್ಳಾಲ ತಾಲೂಕಿಗೆ ಯಾವುದೇ ಹೋರಾಟಗಳೇ ಇರಲಿಲ್ಲ, ಜನರ ಒತ್ತಾಯವೂ ಕೂಡ ಇರಲಿಲ್ಲ. ಸದ್ಯ ತಾಲೂಕುಗಾಗಿ ಐದು ವರ್ಷಗಳಾದ್ರೂ ಮಿನಿ ವಿಧಾನಸೌಧವೇ ಇಲ್ಲ, ಬಜೆಟ್ನಲ್ಲಿ ಘೋಷಣೆಯೂ ಆಗಿಲ್ಲ. ರಾತ್ರಿಯಾದ್ರೆ ಉಳ್ಳಾಲದಲ್ಲಿ ಅಲ್ಲಲ್ಲಿ ವಿದ್ಯುತ್ ದೀಪಗಳಿಂದ ಜಗಮಗಗೊಳಿಸಿದ್ರೆ ಬೆಳಗಿನ ಉಳ್ಳಾಲದಲ್ಲಿ ಬೆಳಿಗ್ಗೆ ಜನರ ಕಷ್ಟವನ್ನ ಕೇಳುವವರು ಇಲ್ಲ. ಸಾವಿರಗಟ್ಟಲೆ ಅರ್ಜಿಗಳು ಜಾಗವನ್ನ ಕಾದಿರಿಸಿಲ್ಲ ಎಂದು ಆರೋಪಿಸಿದ್ರು.
ಎಲ್ಲಂಜಿ ಇರುವತ್ತೊಂಬತ್ತು ತಾರೀಕು
ದಾನಿ ಉಳ್ಳಾಲ ತಾಲೂಕುದ ಸರ್ವಾಂಗೀಣ ಅಭಿವೃದ್ಧಿಗೆ ಬೋಡಾದೆ ಮಲ್ಪುನಂಚಿನ ಹಕ್ಕೊತ್ತಾಯ ಸಮಾವೇಶದ ಸಂದೇಶನೆ ಇಡೀ ಊರು ಊರುಗು ಇಲ್ಲ ಇಲ್ಲಗು ಕೊನನಗ ಜನಕ್ಲೆ ತಿಕ್ಕುನಂಚಿನ ಒಂದು ಅಭೂತಪೂರ್ವವಾಯಿನಂಚಿನ ಬೆಂಬಲನೆ ಇನ್ನು ಕೋಡೆ ತೂದು ನಿಜವಾದಲ ಈ ಅಭಿವೃದ್ಧಿ ಈ ಅಭಿವೃದ್ಧಿ ನೇರವರು ವ್ಯಕ್ತಿ ಮಲ್ಪುನತ್ತೆ ಉಳ್ಳಾಲದ ಜನಕುಲು ಪತ್ತಪ್ಪೆ ಜೋಕುಲು ಒಂಜಪ್ಪೆ ಜೋಕುಲ ಕೈತದೆ ಬಾರಿ ಪ್ರಬಲವಾದ ಹೋರಾಟ ಮಲ್ಪುನ ಮುಖಾಂತರ ಈ ಅಭಿವೃದ್ಧಿ ಖಂಡಿತ ಸಾಧ್ಯತೆ ಆಪುಡು. ದಾಯಗಿನಿ ಈ ಹಕ್ಕೊತ್ತಾಯ ಸಮಾವೇಶ ತೂಲೈನಿ ನಮ್ಮ ಜಿಲ್ಲೆದ ಉಳೈದ ಕತೆ ಕೆಲ್ಲೆ ಮುಲ್ಕಿ ತಾಲೂಕಾನಗ ಜನಕ್ಕೆಲ್ಲ ಹೋರಾಟ ಇತ್ತನೆ, ಕಡಬ ತಾಲೂಕಾರೆ ಜನಕ್ಕೆಲ್ಲ ಹೋರಾಟ ಇತ್ತನೆ, ಆನ ಉಳ್ಳಾಲ ತಾಲೂಕಾರೆ ಉಳ್ಳಾಲ ಜನಕುಲು ಹೋರಾಟನ ಮಲ್ತಿದ್ದಾರೆ. ಎಂಗುಲು ಮಂಗಳೂರದೊಟ್ಟಿಗೆ ಕುಡ್ಲದಕ್ಲೊಟ್ಟಿಗೆ ಒಂದು ಅವಿನಾವ ಭಾವ ಸಂಬಂಧ ಇತ್ತನೆ ಆ ರೀತಿ ಆಂಡು. ಆಣ ಈ ಒಂದು ಉಳ್ಳಾಲ ತಾಲೂಕುನು ತನ್ನ ಸ್ವಪ್ರತಿಷ್ಠೆಗೆ ಬೋಡಾದೆ ಇಡೀ ಘೋಷಣೆಯನ್ನು ಮಲ್ತೇರೆ. ಮಲ್ತದ ಐದು ವರ್ಷ ಆಂಡೆ ದಾದ ಮಾತಾಂಡಿ ಮೂಲು ಓಲು ಉಂಡು ಓ ಉಂಡು ಓ ಇಜ್ಜಿ ಮೂಲು ತೂನಗ ಓಲ ಇಜ್ಜಿ ಮೂಲು ಓಲ ಇಜ್ಜಿ ಕಲ್ಪನೆ ಶಾಲೆ ಇಜ್ಜಿ ಬೆನಿಯರ ಬೇಲೆಜ್ಜಿ ಹುಷಾರ್ದಾಂತಿನಕ್ಲೆಗೆ ಆಸ್ಪತ್ರೆ ಇಜ್ಜಿ ಹುಲ್ಲರ ಇಲ್ಲಜ್ಜಿ ಪರಿಯರ ನೀರಿಜ್ಜಿ ಆತ ಮಾತ್ರತ್ತೆ ಉಳ್ಳಾಲ ತಾಲೂಕುಗೂ ತಾಲೂಕು ಆಫೀಸೇ ಇಜ್ಜಿ ಒಂದು ಮಿನಿ ವಿಧಾನಸೌಧ ಇಜ್ಜಿ ಇದು ಮುಲ್ಕಿಡ ಒಂದುಂಡು ಕಡಬಡುಂಡು ಬಂಟ್ವಾಳ ಉಂಡು ಕುಡ್ಲಡುಂಡು ಮಾತಾ ಕಡೆಟ್ಲ ಮಿನಿ ವಿಧಾನಸೌಧ ಉಂಡು ಈ ಜಿಲ್ಲದ ಉಲೈಡೆ. ಅಣ್ಣ ಉಳ್ಳಾಲಗೆ ಕರಣ ಐದು ವರ್ಷಡೆ ಮಿನಿ ವಿಧಾನಸೌಧ ಆತಿಜೆ ನನಲ ಆಪುನ ರೀತಿಡೆ ಬಜೆಟ್ ಇಡುವಲ್ಲ ಘೋಷಣೆ ಆತಿಜೆ. ಅವಾಗ ಈ ನಮೂನೆದ ವಿಚಾರ ಉಂಡು. ಮುಲ್ಪದ ಶಿಕ್ಷಣದ ಪರಿಸ್ಥಿತಿ ತುಲೆ ಇನಿ ರಾತ್ರದ ಉಳ್ಳಾಲ ಬೇತೇನೆ ಪಗೆಲ್ದ ಉಳ್ಳಾಲ ಬೇತೇನೆ. ರಾತ್ರಿಗಳು ಉಳ್ಳಾಲ ಸಂಘ ದಾಂಡಿದ್ರು ಬತ್ತಿಂಡ ಅವು ಜಗಮಗಿಸುನ ಲೈಟ್ ತೂವಡು ಕಲ್ಲಾಪುಡು ಉಳ್ಳಾಲಡೆ ದೇರ್ಲ ಕಟ್ಟೆಡೆ ಅಂಡ ಆ ಜಗಮಗಿಸುನ ಲೈಟದ ಪಿರವಡು ಉಲ್ಲೆಖಾನೆ ಅನಗ ಜನಕಲ ಕಷ್ಟ ಏರಿಕೆನು ಎಂಚಿನ ಮಾತು ತುಲೆ ಒಂಜಿ ತುಂಡು ಭೂಮಿ ಈ ಉಳ್ಳಾಲಡು ಕೊಡ್ತಿದ್ದೀರಿ. ತುಂಡು ಭೂಮಿ ಕೊರಂದೆ ಸಾರಗಟ್ಲೆ ಅರ್ಜಿಲು ಇನಿ ಪಾಳು ಬುಡ್ದುನು ಐನು ಕೇಂದ್ರ ಗತಿಜ್ಜಿ ಅವೇ ರೀತಿ ಅಕ್ಲ ನಿವೇಶನ ಅಕ್ಲ ಪಟ್ಟಿ ರೆಡಿ ಆತಿಜಿ ಆತ ಮಾತ್ರ ತನ್ನ ಅಕ್ಲಿಗೆ ಜಾಗೆಲ್ಲ ಕಾದಿರಿಸ ದಿತಿಜರಿ. ಈಚಿನ ಅನೇಕ ರೀತಿಯ ಸಮಸ್ಯೆಗಳು ಜವನರಿಗೆ ಬೆನಿಯರ ಬೇಲೆಜ್ಜಿ ಕೈಗಾರಿಕಾ ವಲಯ ಎಂದು ಬಂತೇರಿ ಓ ಪರಿಸರ ಸ್ನೇಹಿ ಕೈಗಾರಿಕಾ ಬರಡುಂದು ಬನ್ನಗ ಓಲುಂಡು. ಇಂಚಿನ ಮಾತಾ ರೀತಿಯ ಶಿಕ್ಷಣ ಆರೋಗ್ಯ ಉದ್ಯೋಗದ ಪ್ರಶ್ನೆ ತುಲೆ ಒಂದು ತಾಲೂಕು ಆಸ್ಪತ್ರೆ ತಾಲೂಕು ಆಸ್ಪತ್ರೆ ಉಳ್ಳಾಲೊಂದು ಆಸ್ಪತ್ರೆಯನ್ನು ಮಲ್ತೇರಿ ಅವೇನು ಎನಪಾಯ ಸಂಸ್ಥೆಗೆ ಕೊರಿಯರು. ಹರೇಕರೊಂದು ಆಸ್ಪತ್ರೆ ಮಲ್ತೇರಿ ಸರ್ಕಾರದ ಜಾಗದ ಬಿಲ್ಡಿಂಗ್ ಆಂಡ್ ಬಿಲ್ಡಿಂಗ್ ಮಲ್ತೀನಿ ಜಿ ಶಂಕರ್ ಉಡುಪಿದ ಐದಕ್ಕೈದು ಎನಪಾಯ ಸಂಸ್ಥೆ ಕೊರಿಯರು. ಇನ್ನಿನ್ ಸರ್ಕಾರಿ ತಾಲೂಕು ಆಸ್ಪತ್ರೆ ಓಣೊಂದು ಕೆನ್ನಗ ಇಚ್ಚಿ ಮೂಲು
ಇಂಚ ಮಾತಾ ರೀತಿಯ ಸಮಸ್ಯೆನೆ ಈ ಜನಕ್ಕೆ ಅನುಭವಿಸಿದರು ಮಾತ್ರ. ಇನ್ನು ಉಳ್ಳಾಲ ತಾಲೂಕು ಏತೊಂಜಿ ಪೊರ್ಲ ಕಂಠದ ಊರು ತುಲೆ, ಒಂಜಿ ಮೇಟೆ ಕಡಲೆ, ಒಂಜಿ ಮೇಟೆ ಸುದೆ, ಐತ ನಡುಟುಪ್ಪುನು ಉಳ್ಳಾಲ ತಾಲೂಕು. ಅಡ ಕತೆದಾದ ಈ ಸುದತ ಕತೆನ ಕೇಳಲೆ. ಇನ್ನು ಸುದತ ಸುತ್ತಮುತ್ತಡು ಏಲೆನ್ಮ ಕುದುರುಲ್ಲ. ನಮ್ಮ ಈ ಮುನ್ನೂರು ಗ್ರಾಮಡ್ಲ ಒಂಜಿ ಕುದುರುಂಡು. ಆ ಕುದುರುಡು ಇನ್ನು ಮಲ್ಲ ರೀತಿಡಿ ಬಾಗಡೆ ಪೊಯ್ಯದ ತೊಂದುಲ್ಲರಿ. ದಕ್ಷಿಣ ಕನ್ನಡ ಜಿಲ್ಲೆಡೆ ಯಥೇಚ್ಛವಾದ ಪೊಯ್ಯದಪ್ಪುನಂಚಿನ ಜಾಗ ಇತ್ತಿನ ಉಳ್ಳಾಲ.
ಜಿಲ್ಲಾ ಕಾರ್ಯದರ್ಶಿ ಮಂಡಳಿ ಸದಸ್ಯರುಗಳಾದ ಸುಕುಮಾರ್ ತೊಕ್ಕೊಟ್ಟು, ಕೃಷ್ಣಪ್ಪ ಸಾಲ್ಯಾನ್, ಶೇಖರ್ ಕುಂದರ್, you Jayant Naik, ಗ್ರಾಮ ಪಂಚಾಯತ್ ಸದಸ್ಯ ಗಣೇಶ್ ಅಡ್ಯಂತಾಯ, ಡಿವೈಎಫ್ಐ ಉಳ್ಳಾಲ ವಲಯ ಕಾರ್ಯದರ್ಶಿ ರಿಜ್ವಾನ್ ಹರೇಕಲ, ಜನಾರ್ದನ್ ಗುತ್ತಾರ್, ಪದ್ಮಾವತಿ ಶೆಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು.